ದ್ವಿತೀಯ ಹಂತದ ವಿದ್ಯಾರ್ಥಿಗಳಿಗೆ T R G education ಚಾನಲ್ಗೆ ಸ್ವಾಗತ. ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಎರಡು ಅಂಕದ ಪ್ರಶ್ನೆಗಳು, ಅವು ಸಮಾನಾರ್ಥಕ ಆಗಿರ್ಬೋದು, ನಾನಾರ್ಥಕ ಆಗಿರ್ಬೋದು. ಸಮಾನಾರ್ಥಕಗಳನ್ನು ಕೊಟ್ಟರೆ ನಾನಾರ್ಥಕಗಳನ್ನು ಕೊಡಲ್ಲ, ನಾನಾರ್ಥಕಗಳನ್ನು ಕೊಟ್ಟರೆ ಸಮಾನಾರ್ಥಕಗಳನ್ನು ಕೊಡಲ್ಲ. ಈ ರೀತಿಯಾಗಿ ಏನಪ್ಪ ಅಂತಂದರೆ ಪರೀಕ್ಷೆಯಲ್ಲಿ ಕೇಳ್ತಾನೆ. ಸಮಾನಾರ್ಥಕಗಳನ್ನು ಬಳಸ್ಕೋತಾ ಯಾವ ರೀತಿ ಬಳಸ್ಕೊಳ್ಬೇಕು, ಯಾವ ರೀತಿ ಏನು ಅಧ್ಯಯನ ಮಾಡಿದ್ರೆ ಸಮಾನಾರ್ಥಕ ಪದಗಳು ನಮಗೆ ಗುರ್ತಾಗ್ತವೆ. ಈ ಸಮಾನಾರ್ಥಕಗಳನ್ನು ಬಳಸ್ಕೊಳ್ಳೋದ್ರಿಂದ ಪದ ಸಂಪತ್ತನ್ನು ಶ್ರೀಮಂತವಾಗಿಸಿಕೊಂಡಷ್ಟು ಭಾಷೆ ಮೇಲಿನ ಪ್ರಭುತ್ವ ಹೆಚ್ಚಿಗಾಗ್ತದೆ ರೀ. ನಿಘಂಟಿನ ಸಹಾಯದಿಂದ ಪದಕ್ಕಿರುವ ಇತರ ಸಮಾನಾರ್ಥಗಳನ್ನು ನಾವು ಅರಿಯುತ್ತಾ ಪ್ರಯತ್ನ ಮಾಡ್ತಾ ಇರಬೇಕು. ಯಾವುದೇ ಭಾಷೆಯನ್ನು ಕಲಿಯುವುದಂದ್ರೆ ಆ ಭಾಷೆಯ ಶಬ್ದ ಸಂಪತ್ತನ್ನು ನಮ್ಮದಾಗಿಸ್ಕೊಳ್ಬೇಕು. ಪದವೊಂದಕ್ಕೆ ಸಮಾನಾರ್ಥವನ್ನು ಕೊಡುವ ಅನೇಕ ಪದಗಳಿರ್ತವೆ ರೀ. ಪದವೊಂದಕ್ಕೆ ಸಮಾನವಾದ ಅರ್ಥವನ್ನು ಕೊಡುವ ಅನೇಕ ಪದಗಳಿರ್ತವೆ. ಆ ಪದಬಂಧವನ್ನು ತುಂಬುವುದರಿಂದ, ಪದಗಳನ್ನು ಆಟ ಆಡುವುದರಿಂದ ಅವುಗಳನ್ನು ನಮ್ಮದಾಗಿಸ್ಕೊಳ್ಬೇಕ್ರಿ. ಪರೀಕ್ಷೆಯಲ್ಲಿ ಪದದ ಅರ್ಥ ಬರೆಯುವಂತೆ ಕೇಳಿದಾಗ ಸಾಮಾನ್ಯವಾಗಿ ನಾವು ಒಂದೇ ಅರ್ಥವನ್ನು ಬರಿತೀವಲ್ವೇ? ಸಮಾನಾರ್ಥಕಗಳನ್ನು ಕೇಳಿದಾಗ ಎರಡಕ್ಕಿಂತ ಹೆಚ್ಚಿನ ಪದಗಳನ್ನು ಬರೆಯುವುದನ್ನು ರೂಢಿಸ್ಕೊಳ್ಬೇಕು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ರತ್ನಕೋಶವನ್ನು ನಿಮ್ಮ ಸಂಗಾತಿಯನ್ನು ಮಾಡ್ಕೊಳ್ಳಿ. ಅದರ ಜೊತೆಗೆ ಹಲವಾರು ನಿಘಂಟುಗಳನ್ನು ಪರಾಮರ್ಶಿಸುವುದರಿಂದ ಅರ್ಥ, ನಾನಾರ್ಥ, ಸಮಾನಾರ್ಥ, ನುಡಿಗಟ್ಟು ಮುಂತಾದ ವಿಭಾಗಗಳನ್ನು ಪರೀಕ್ಷೆಯಲ್ಲಿ ಸುಲಭವಾಗಿ ಉತ್ತರಿಸಲು ಸಹಾಯಕ ಆಗ್ತದೆ ರೀ. ಸಮಾನಾರ್ಥಕಗಳಲ್ಲಿ ದೇಶ ಅನ್ಯ ದೇಶಗಳೆಲ್ಲವೂ ಸೇರಿಕೊಳ್ಳುವ ವಿಶೇಷಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಅಂದರೆ ಈಗ ಒಂದು ಪದ ಅಂತ ತಿಳ್ಕೊಳ್ರಿ, ಆ ಪದಕ್ಕೆ ಯಾವ್ಯಾವ ಹೆಸರಿನಿಂದ ಕರಿತೀವಿ, ಯಾವ್ಯಾವ ಪದಗಳದಾವ ನೋಡಿ. ಭೂಮಿ ಅಂತ ತಕ್ಷಣ ನಮಗೇನು ಗುರ್ತಾಗಬೇಕು? ಭೂಮಿ ಅಂದರೆ ಅದಕ್ಕೆ ಅವನಿ, ಆವನಿ ಅಂತ ಕರೀತಾರೆ. ಧರೆ, ಪೃಥ್ವಿ, ಇಳೆ, ವಸುಧೆ ಭಾಳ ಇಂಪಾರ್ಟೆಂಟ್ ಇದು. ಭೂಮಿ ಅನ್ನುವಂಥ ಒಂದು ಪದವನ್ನು ಕೊಟ್ಟು ಸಮಾನಾರ್ಥಕ ಬರಿ ಅಂತ ಕೇಳಿದಾಗ ನೀವು ಏನು ಮಾಡಬೇಕು? ಆವನಿ, ಧರೆ, ಪೃಥ್ವಿ, ಇಳೆ, ವಸುಧೆ ಈ ಭೂಮಿಗಿರುವಂಥ ಹೆಸರುಗಳು. ಹೀಗೆ ಹಲವಾರು ಉದಾಹರಣೆಗಳನ್ನು ಕೊಡಲಾಗಿದೆ. ಆ ಉದಾಹರಣೆಗಳನ್ನು ನೀವು ನೋಡಿದಾಗ ನಿಮಗೇನಾಗ್ತದೆ, ಎರಡು ಅಂಕಗಳು ಸಿಗ್ಲಕ್ಕೆ ಸಾಧ್ಯ ಆಗ್ತದೆ. ಮೊದಲನೇ ನೋಡ್ರಿ, ಚಂದ್ರ. ಚಂದ್ರ ಅಂದರೆ ತಿಂಗಳು, ಶಶಿ, ಸೋಮ. ತಿಂಗಳು, ಶಶಿ, ಸೋಮ ಅನ್ನುವಂಥದಕ್ಕೆ ಚಂದ್ರನಿಗೆ ಕರೀತಾರೆ ನೋಡಿ. ಇಷ್ಟೆಲ್ಲ ಹೆಸರುಗಳದಾವ್ರಿ. ಬಾನು ಅಂದಾಗ ಆಕಾಶ, ಗಗನ, ನಭ ಅಂತ ಕರೀತಾರೆ. ಬಾನು ಆಕಾಶ, ಗಗನ ಆಕಾಶ, ನಭ ಆಕಾಶ, ಬಾನು ಆಕಾಶ. ನಾರಿ ಅಂದರೆ ಮಹಿಳೆ, ವನಿತೆ, ಭಗಿನಿ, ಮಾನಿನಿ. ನೆನ್ಪಿಟ್ಕೊಳ್ಳಿ, ಭಾಳಷ್ಟು ಇಂಪಾರ್ಟೆಂಟು. ನಾರಿ ಅಂದರೆ ವನಿತೆ, ಮಹಿಳೆ, ಭಗಿನಿ, ಮಾನಿನಿ ಅಂತ ಕರೀತಾರೆ. ಕಣ್ಣು ಅಂದಾಗ ನಯನ ಅಂತಲೂ ಕರೀತಾರೆ, ನೇತ್ರ ಅಂತಲೂ ಕರೀತಾರೆ, ಲೋಚನ ಅಂತ ಕರೀತಾರೆ, ಅಕ್ಷಿ ಅಂತ ಕರೀತಾರೆ. ಇಷ್ಟೆಲ್ಲವನ್ನು ಒಳಗೊಂಡಿವೆ.
ಮನೆ ಅಂದಾಗ ಗೃಹ, ಸದನ, ನಿಲಯ, ನಿವಾಸ. ಅದುರು ಅಂದಾಗ ನಡುಗು, ಕಂಪಿಸು ಎಂಬ ಅರ್ಥವನ್ನು ಕೊಡ್ತದ್ರಿ. ಅದುರು ಅಂದರೆ ನಡುಗು, ಕಂಪಿಸು. ಇನ ಅಂದಾಗ ಇನ ಪದದ ಸೂರ್ಯ ಅಂದರೆ ಇನ, ಭಾನು ಅಂದರೆ ಸೂರ್ಯ, ದಿನಕರ ಅಂದರೆ ಸೂರ್ಯ, ಆದಿತ್ಯ ಅಂದರೆ ಸೂರ್ಯ. ಈ ರೀತಿಯಾಗಿ ಹಲವಾರು ಪದಗಳು ಇದಕ್ಕೆ ಅರ್ಥ ಕೊಡ್ತಾವೆ. ಉಂಬು ಅಂದರೆ ತಿನ್ನು, ಸೇವಿಸು. ಉಂಬು ಅಂದ್ರೂ ತಿನ್ನು, ತಿನ್ನು ಅಂದರೆ ಸೇವಿಸು, ಸೇವಿಸು ಅಂದರೆ ತಿನ್ನು, ತಿನ್ನು ಅಂದರೆ ಉಂಬು ಅನ್ನುವಂಥ ಅರ್ಥವನ್ನು ಕೊಡ್ತಾವೆ. ಕಾಂತಾರ ಅನ್ನುವಂಥದ್ದು ಏನಪ್ಪ ಅಂತಂದರೆ ಸಮಾನ ಪದಗಳ ಅರ್ಥ ಅಂದಾಗ ಕಾಡು ಸಮಾನ ಪದ, ಕಾನನ ಸಮಾನ ಪದ, ಅರಣ್ಯ ಸಮಾನ ಪದ, ವನ ಸಮಾನ ಪದ. ಅಂದರೆ ಕಾಂತಾರ ಅಂದಾಗ ಕಾಡು, ಕಾನನ, ಅರಣ್ಯ, ವನ ಇವೆಲ್ಲ ಸಮಾನ ಪದಗಳದಾವ್ರಿ. ಈಗ ನೋಡ್ರಿ, ಚಂದ್ರ ಅಂದಾಗ ತಿಂಗಳು, ಶಶಿ, ಸೋಮ ಸಮಾನ ಪದ. ಭಾನು ಅಂದಾಗ ಆಕಾಶ, ಗಗನ, ನಭ ಸಮಾನ ಪದ. ಜೊತೆಗೆ ನಾರಿ, ವನಿತೆ, ಮಹಿಳೆ, ಭಗಿನಿ, ಮಾನಿನಿ. ಕಣ್ಣು, ನಯನ, ನೇತ್ರ, ಲೋಚನ, ಅಕ್ಷಿ. ಮನೆ, ಗೃಹ, ಸದನ, ನಿಲಯ, ನಿವಾಸ. ಅದುರು ಅಂದರೆ ನಡುಗು, ಕಂಪಿಸು. ಇನ ಅಂದರೆ ಸೂರ್ಯ, ಭಾನು, ದಿನಕರ, ಆದಿತ್ಯ. ಉಂಬು ಅಂದರೆ ತಿನ್ನು, ಸೇವಿಸು. ಇಲ್ಲಿ ನೋಡಿ, ಕಾಂತಾರ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್ ರೀ. ಕಾಂತಾರ ಅಂದರೆ ಕಾಡು, ಕಾನನ, ಅರಣ್ಯ, ವನ ಅನ್ನುವಂಥ ಅರ್ಥವನ್ನು ಕೊಡ್ತದ. ಕೂಳು, ಕೂಳು ಅಂದರೆ ಅನ್ನ, ಕೂಳು ಅಂದರೆ ಓಗರ, ಕೂಳು ಅಂದರೆ ಆಹಾರ, ಸಮಾನ ಪದಗಳು. ಕಾಳ, ಕಾಳ ಅಂದರೆ ಕಪ್ಪು, ಕಾಳಂದರೆ ಕತ್ತಲು, ಕಾಳಂದರೆ ಅಂಧಕಾರ ಸಮಾನ ಪದ. ಉರಗ ಅಂದಾಗ ಹಾವು, ಉರಗ ಅಂದಾಗ ಸರ್ಪ ಸಮಾನ ಪದ. ಅನಲ ಅಂದಾಗ ಬೆಂಕಿ, ಅನಲ ಅಂದಾಗ ಬೆಂಕಿ, ಅನಲ ಅಂದಾಗ ಯಾವ್ದಾಗ್ತದ್ರಿ? ಬೆಂಕಿ. ಅನಲ ಅಂದಾಗ ಬೆಂಕಿ. ಕಿಚ್ಚು, ಅಗ್ನಿ, ಬೆಂಕಿ, ಕಿಚ್ಚು, ಅಗ್ನಿ, ಶಿಖಿ ಅಂತ ಕರೀತಾರೆ ನೋಡ್ರಿ. ಅನಲ ಅಂದರೆ ಶಿಖಿ ಸಮಾನ ಪದ. ಅನಲ ಅಂದರೆ ಬೆಂಕಿ, ಅನಲ ಅಂದರೆ ಕಿಚ್ಚು ಅನ್ನುವಂಥ ಅರ್ಥವನ್ನು ಕೊಡ್ತದ್ರಿ. ಅಶ್ರು, ಅಶ್ರು ಅಂದರೆ ಕಣ್ಣೀರು, ಅಶ್ರು ಅಂದರೆ ಬಾಷ್ಪ, ಅಶ್ರು ಅಂದರೆ ಕಂಬನಿ ಸಮಾನ ಪದಗಳ್ರಿ. ಅಶ್ರು ಅಂದರೆ ಕಣ್ಣೀರು, ಬಾಷ್ಪ, ಕಂಬನಿ. ಇಂಗು ಅಂದರೆ ಒಣಗು, ಬತ್ತು, ಒಣಗು ಬತ್ತು ಅನ್ನುವಂಥ ಅರ್ಥವನ್ನು ಕೊಡ್ತದ್ರಿ. ಒಡಲು ಅಂದರೆ ಹೊಟ್ಟೆ, ಒಡಲು ಅಂದರೆ ದೇಹ, ಒಡಲು ಅಂದರೆ ಶರೀರ, ತನು, ಕಾಯ ಇವೆಲ್ಲವೂ ಸಮಾನ ಪದಗಳನ್ನು ಕೊಡ್ತವ್ರಿ. ನಂತರದಲ್ಲಿ ಉಪಟಳ, ಉಪಟಳ ಅಂತಂದರೆ ಉಪಟಳ ಅಂದಾಗ ನಮಗೇನು ಅರ್ಥ ಕೊಡ್ತದಪ್ಪ ಅಂತಂದರೆ ಪೀಡನೆ, ಕಾಟ, ತೊಂದರೆ ಅನ್ನುವಂಥವನ್ನ ಅರ್ಥವನ್ನು ಕೊಡ್ತದ. ಉಪಟಳ ಅಂದರೆ ಪೀಡೆ, ಕಾಟ, ತೊಂದರೆ.
ಕವಲು ಅಂದಾಗ ರೆಂಬೆ, ಟಿಸಿಲು, ಭಿನ್ನ ಅಂತ ಅರ್ಥ ಕೊಡ್ತದೆ ಸಮಾನ ಪದ. ಕವಲು ಅಂದಾಗ ರೆಂಬೆ, ಟಿಸಿಲು, ಭಿನ್ನ ಅನ್ನುವಂಥ ಅರ್ಥನ ಕೊಡ್ತದೆ. ಕಲಹ ಭಾಳ ಇಂಪಾರ್ಟೆಂಟು. ಜಗಳ, ಯುದ್ಧ, ಕದನ, ಕಾಳಗ ಸಮಾನ ಪದಗಳು. ಜಗಳ, ಯುದ್ಧ, ಕದನ, ಕಾಳಗ ಸಮಾನ ಪದಗಳು. ಚಿತ್ತ ಮನಸ್ಸು, ಬಗೆ. ಚಿತ್ತ ಅಂದರೆ ಮನಸ್ಸು, ಬಗೆ ಎನ್ನುವಂಥದ್ದು. ತೃಷೆ ಅಂದರೆ ಬಾಯಾರಿಕೆ, ದಾಹ, ಆಸರಿಕೆ. ತೃಷೆ ಅಂದರೆ ನೀರಡಿಕೆ, ತೃಷೆ ಅಂದರೆ ಬಾಯಾರಿಕೆ, ತೃಷೆ ಅಂದರೆ ದಾಹ, ತೃಷೆ ಅಂದರೆ ಆಸರಿಕೆ. ತೃಷೆ ಅಂದಾಗ ಇಷ್ಟೆಲ್ಲ ಅರ್ಥವನ್ನು ಕೊಡ್ತಾವ್ರಿ, ಸಮಾನ ಅರ್ಥಗಳನ್ನು ಕೊಡ್ತವೆ. ದಿಗಿಲು ಅಂದರೆ ಭಯ, ದಿಗಿಲು ಅಂದರೆ ಹೆದರಿಕೆ, ದಿಗಿಲು ಅಂದರೆ ಅಂಜಿಕೆ ಸಮಾನ ಪದಗಳನ್ನು ಕೊಡ್ತಾವ್ರಿ. ಗುಡಿ ಅಂದರೆ ದೇವಾಲಯ, ಗುಡಿ ಅಂದರೆ ಮಂದಿರ, ಗುಡಿ ಅಂದರೆ ದೇವಳ, ಇವೆಲ್ಲ ಸಮಾನ ಪದಗಳು. ಧಣಿ ಅಂದರೆ ಒಡೆಯ, ಮಾಲೀಕ, ಯಜಮಾನ ಸಮಾನ ಪದಗಳು. ಇವೆಲ್ಲವೂ ಸಮಾನ ಪದಗಳು ಕೊಡ್ತಾವ್ರಿ. ತಾರೆ ಅಂದರೆ ನೋಡಿ ಬಹಳಷ್ಟು ಇಂಪಾರ್ಟೆಂಟ್, ನಕ್ಷತ್ರ, ಚುಕ್ಕಿ, ಅರಿಲ್. ಅರಿಲ್ ಅಂದ್ರೆ ಅಂದರೆ ತಾರೆ ಅಂತ ಕೊಡ್ತದೆ. ಏನು ಕೊಡ್ತದೆ? ನಕ್ಷತ್ರ, ಚುಕ್ಕಿ, ಅರಿಲ್ ಅನ್ನುವಂತಹ ಒಂದು ಪದವನ್ನು ತಾರೆಯ ಸಮಾನ ಪದಗಳು. ಪಥ ಬಹಳಷ್ಟು ಇಂಪಾರ್ಟೆಂಟ್ ನೋಡ್ರಿ. ತಾರೆ, ಪಥ. ಪಥ ಅಂದರೆ ದಾರಿ, ಪಥ ಅಂತಂದರೆ ದಾರಿ, ಪಥ ಅಂದರೆ ಹಾದಿ, ಪಥ ಅಂದರೆ ಮಾರ್ಗ. ಪಥ ಅಂದರೆ ದಾರಿ, ಪಥ ಅಂದರೆ ಹಾದಿ, ಪಥ ಅಂದರೆ ಮಾರ್ಗ ಎನ್ನುವಂಥ ಒಂದು ಪದಗಳನ್ನು ಸಮಾನ ಪದವನ್ನು ಕೊಡ್ತದೆ. ಪರಿಮಳ, ಸುಗಂಧ, ಸುವಾಸನೆ, ಕಂಪು. ಪರಿಮಳ, ಸುಗಂಧ, ಸುವಾಸನೆ, ಕಂಪು. ಬಂಗಾರ ಅಂತಂದಾಗ ಚಿನ್ನ, ಹೊನ್ನು, ಸುವರ್ಣ, ಕನಕ. ಚಿನ್ನ, ಹೊನ್ನು, ಸುವರ್ಣ, ಕನಕ. ಮರ ಅಂದಾಗೆ ವೃಕ್ಷ ನೋಡ್ರಿ. ಮರ ಅಂದಾಗ ವೃಕ್ಷ, ದ್ರುಮ. ದ್ರುಮ ಅಂದರೆ ಮರ, ದ್ರುಮ ಅಂದರೆ ವೃಕ್ಷ, ವೃಕ್ಷ ಅಂದರೆ ಮರ, ಸಮಾನ ಪದಗಳ ಅರ್ಥವನ್ನು ಕೊಡ್ತದೆ. ಮಾರ ಅಂದರೆ ಮನ್ಮಥ, ಮಾರ ಅಂದರೆ ಕಾಮ, ಮಾರ ಅಂದರೆ ಮನಸ್ಸಿಜ. ಮನ್ಮಥ, ಕಾಮ, ಮನಸ್ಸಿಜ ಸಮಾನ ಪದಗಳು. ರಮಣ ಅಂದಾಗ ಗಂಡ, ವಲ್ಲಭ, ಕಾಂತ. ನೆನ್ಪಿಟ್ಕೊಳ್ಳಿ, ವಲ್ಲಭ, ಗಂಡ ಜೊತೆಗೆ ಕಾಂತ ಅನ್ನುವಂಥ ಅರ್ಥವನ್ನು ಕೊಡ್ತದ. ವ್ಯಗ್ರ, ವ್ಯಗ್ರ ಎನ್ನುವಂತಹ ಒಂದು ಏನು ಪದದಲ್ರಿ, ಈ ವ್ಯಗ್ರ ಪದದ ಸಮಾನ ಪದ ಏನಪ್ಪ ಅಂತಂದರೆ ಕೋಪ, ಸಿಟ್ಟು, ಕನಲು. ಕೋಪ, ಸಿಟ್ಟು, ಕನಲು ಎನ್ನುವಂಥ ಅರ್ಥವನ್ನು ಕೊಡ್ತದೆ ವ್ಯಗ್ರ. ಕೋಪ ಅಂದ್ರೆ ಒಂದೇ, ಸಿಟ್ಟು ಅಂದ್ರೆ ಒಂದೇ, ಕನಲು ಅಂದರೂ ಕೂಡ ಒಂದೇ. ಇದು ಸಮಾನ ಅರ್ಥಗಳನ್ನು ಕೊಡ್ತದ. ಸೊರಗು ಅಂದರೆ ಬಾಡು, ಒಣಗು, ಕೃಶ. ಸೊರಗೋದಂದ್ರೆ ಕೃಶ, ಸೊರಗು ಅಂದರೆ ಒಣಗು, ಸೊರಗು ಅಂತಂದರೆ ಬಾಡು. ಇವು ಸಮಾನ ಪದಗಳನ್ನು ಅರ್ಥ ಕೊಡ್ತದ. ನಂತರದಲ್ಲಿ ಕಟ್ಟು ಅಂದರೆ ಹೊರೆ. ಕಟ್ಟು ಅಂದಾಗ ಹೊರೆ ಅನ್ನುವಂಥವನ್ನ ಅರ್ಥ ಕೊಡ್ತದ. ಹೊರೆ, ಕಟ್ಟು ಮತ್ತು ಏನಪ್ಪ ಅಂದರೆ ಇನ್ನೊಂದು ಅರ್ಥ ಯಾವ್ದು ಕೊಡ್ತದಪ್ಪ ಅಂತಂದರೆ ಬರಿಡಲು, ಬಂಡಲು ಅಂತ, ಬಂಡಲು, ಕಂತೆ ಅಂತಂದರೆ ಬಂಡಲು ಅಂತ ಅರ್ಥ ಕೊಡ್ತದ. ಕಂತೆ ಅಂದರೆ ಕಟ್ಟು, ಹೊರೆ, ಬಂಡಲು ಅಂತ ಅರ್ಥ ಕೊಡ್ತದ. ಕಡಲು ಅಂದಾಗ ಸಮುದ್ರ, ಸಾಗರ, ಅಂಬುದಿ, ಶರದಿ, ಜಲದಿ, ಅಬ್ದಿ. ಬಹಳಷ್ಟು ಇಂಪಾರ್ಟೆಂಟ. ಏನಂತಂದರೆ ಸಮುದ್ರ ಅಂದರೆ ಸಾಗರ, ಅಂಬುದಿ, ಜಲದಿ, ಶರದಿ ಮತ್ತು ಅಬ್ದಿ, ಅಬ್ದಿ ಅನ್ನುವಂಥ ಅರ್ಥವನ್ನು ಕೊಡ್ತದ. ಸ್ವಲ್ಪ ಗಮನ ಇಟ್ಟು ನೋಡಿ. ಏನಂತಂದರೆ ಕಡಲು ಅಂದರೆ ಸಮುದ್ರ, ಸಾಗರ, ಅಂಬುದಿ, ಜಲದಿ, ಶರದಿ, ಅಬ್ದಿ. ಕೊರಗು ಅಂದಾಗ ಚಿಂತೆ, ಯೋಚನೆ ಅನ್ನುವಂಥ ಒಂದು ಸಮಾನ ಪದವನ್ನು ಕೊಡ್ತದ. ಚಿಂತೆ, ಯೋಚನೆ ಎಂಬುವಂಥ ಅರ್ಥವನ್ನು ಕೊಡ್ತದ ಸಮಾನ ಪದಾರ್ಥಗಳು. ಛಾತಿ ಅಂದಾಗ ಧೈರ್ಯ, ಛಾತಿ ಅಂದಾಗ ಧೈರ್ಯ ಮತ್ತು ಕೆಚ್ಚು ಅನ್ನುವಂಥ ಸಮಾನ ಪದವನ್ನು ಅರ್ಥ ಕೊಡ್ತದ. ಧೈರ್ಯ, ಕೆಚ್ಚು ಅಂತೆ. ತಮ ಅಂದಾಗ ಕತ್ತಲು, ಅಂಧಕಾರ, ರಾತ್ರಿ, ಇರುಳು. ತಮ ಅಂದರೆ ಕತ್ತಲು, ರಾ ಅಂಧಕಾರ, ರಾತ್ರಿ, ಇರುಳು ಕೂಡ ಸಮಾನ ಪದಾರ್ಥಗಳು ರೀ. ದಿನ್ನೆ ಅಂದರೆ ತಿಟ್ಟು, ದಿನ್ನೆ ಅಂದರೆ ದಿಬ್ಬ, ದಿನ್ನೆ ಅಂದರೆ ಎತ್ತರವಾದಂಥ ಪ್ರದೇಶ. ದಿನ್ನೆ ಅಂದರೆ ತಿಟ್ಟು, ದಿನ್ನೆ ಅಂದರೆ ದಿಬ್ಬ, ದಿನ್ನೆ ಅಂದರೆ ಎತ್ತರವಾದಂಥ ಪ್ರದೇಶ ಸಮಾನ ಪದಗಳು. ಧನ ಅಂದರೆ ಸಂಪತ್ತು, ಧನ ಅಂದರೆ ಹಣ, ಧನ ಅಂದರೆ ದುಡ್ಡು ಸಮಾನ ಪದಗಳು. ಧನಿಕ ಅಂದಾಗ ಸಿರಿವಂತ, ಧನಿಕ ಅಂದಾಗ ಸಿರಿವಂತ, ಸಾಹುಕಾರ ಮತ್ತು ಇನ್ನೊಂದೇನಪ್ಪ ಅಂತಂದರೆ ಬಲ್ಲಿದ, ಬಲ್ಲಿದನು ಅಂತ ಕರೀತಾರೆ ಧನಿಕ. ನಿತ್ರಾಣ ಅಂತಂದರೆ ಶಕ್ತಿಗುಂದು, ದುರ್ಬಲತೆ ಮತ್ತು ನಿಶಕ್ತಿ ಅಂತ ಅರ್ಥ ಕೊಡ್ತದ ಸಮಾನಾರ್ಥಕ ಪದಗಳು. ಪ್ರಮೋದ ಅಂದಾಗ ಸಂತೋಷ, ಸಂತೋಷ, ಆನಂದ ಮತ್ತು ಇನ್ನೊಂದು ಅರ್ಥ ಏನು ಕೊಡ್ತದೆ ಅಂತಂದರೆ ಹಿಗ್ಗು, ಹಿಗ್ಗು ಅನ್ನುವಂಥ ಅರ್ಥವನ್ನು ಕೊಡ್ತದ. ಪುಷ್ಪ ಅಂತಂದಾಗ ಹೂವು, ಸುಮ, ಕುಸುಮ ಎನ್ನುವಂಥ ಸಮಾನ ಪದಗಳನ್ನು ಕೊಡ್ತದ. ಪುಷ್ಪ ಅಂದಾಗ ಹೂವು, ಸುಮ, ಕುಸುಮ ಎನ್ನುವಂಥ ಸಮಾನ ಪದಗಳು. ಬಾಲಕ ಅಂದಾಗೆ ಹುಡುಗ, ಮಗು ಅಂತ ಸಮಾನ ಪದಗಳು. ಮಾಹೆ ಅಂದರೆ ತಿಂಗಳು, ಮಾಹೆ ಅಂದರೆ ಮಾಸ ಅಂತ ಅರ್ಥ ಕೊಡ್ತದ್ರಿ ಸಮಾನ ಪದಗಳು. ಮರ್ಕಟ ಅಂದಾಗ ಕೋತಿ, ವಾನರ, ಮಂಗರ, ಕಪಿ ಅನ್ನುವಂಥ ಸಮಾನ ಪದಗಳು. ಬಹಳಷ್ಟು ಇಂಪಾರ್ಟೆಂಟ್. ವಲ್ಲಭೆ ಅಂತಂದರೆ ಹೆಂಡತಿ, ಪತ್ನಿ, ಕಾಂತೆ ರೀ. ಹೆಂಡತಿ, ಪತ್ನಿ, ಕಾಂತೆ ಅನ್ನುವಂಥ ಅರ್ಥವನ್ನು ಕೊಡುತ್ತೆ ವಲ್ಲಭೆ, ಹೆಂಡತಿ, ಪತ್ನಿ, ಕಾಂತೆ, ಇವು ಸಮಾನ ಪದಗಳು. ಸಮರ ಅಂದರೆ ಯುದ್ಧ, ಸಮರ ಅಂದರೆ ಕದನ, ಸಮರ ಅಂದರೆ ಕಾಳಗ, ಇವು ಸಮಾನ ಪದಗಳು. ಸುತ ಅಂದರೆ ಕುಮಾರ, ತನುಜ, ಪುತ್ರ, ಇವೆಲ್ಲವೂ ಕೂಡ ಸಮಾನ ಪದಗಳನ್ನು ಕೊಡ್ತವೆ. ವಿದ್ಯಾರ್ಥಿಗಳೇ, ಇವು ಕಲಿಕಾ ಪ್ರಗತಿಯಲ್ಲಿ, ಕಲಿಕಾ ಪ್ರಗತಿಯಲ್ಲ ಇದು ಪಲ್ಲವ ಅಂದರೆ ಪಿ ಯು ಸಿ ದ್ವಿತೀಯ ವರ್ಷ ಕನ್ನಡ ಭಾಷಾಭ್ಯಾಸ ಪುಸ್ತಕ ಪಲ್ಲವನಲ್ಲಿ ಇಷ್ಟು ಸಮಾನಾರ್ಥಕ ಪದಗಳನ್ನು ನಿಮಗೆ ನೀಡಲಾಗಿದೆ. ಸಮಾನಾರ್ಥಕ ಪದಗಳನ್ನು ನಾವು ಇಲ್ಲಿ ನೋಡಿದೀವಿ. ಹೆಂಗಂತಂದರೆ ಚಂದ್ರ ಅಂದರೆ ತಿಂಗಳು, ಶಶಿ, ಸೋಮ. ಇವು ಸ್ವಲ್ಪ ನೀವು ಕಂಠಪಾಠ ಮಾಡಿದ್ರೆ, ತಿಳ್ಕೊಂಡ್ರೆ ಎರಡು ಅಂಕಗಳು ನಿಮ್ಗೆ ಇಟ್ಕೊಸ್ಕೊಳ್ಳೋಕೆ ಸಾಧ್ಯ ಆಗ್ತದಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.